Hi hello welcome to back YouTube channel friends. ಮುಂಜಾನೆಯ ಶುಭೋದಯ ಎಲ್ರಿಗೂ ಕೂಡ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಾನು ವಾಕಿಂಗ್ ಹೋಗಿದ್ದೆ, ಅಲ್ಲಿ ವಿಡಿಯೋ ಮಾಡಿದ್ದೆ, ಅದನ್ನು ನಿಮ್ಮೊಂದಿಗೆ ನಾನು ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎರಡು recipe ನ ತೋರಿಸ್ತಾ ಇದ್ದೀನಿ. ಒಂದು ಆಲೂಗಡ್ಡೆ ಪಲ್ಯ ಮತ್ತು ಒಂದು ಚಟ್ನಿನ ದೋಸೆ ಜೊತೆಗೆ ಯಾವ ರೀತಿ ಮಾಡ್ತೀನಿ ಅಂತ ಹೇಳಿಬಿಟ್ಟು, ನೀವೆಲ್ಲ ಮಾಡ್ತೀರಾ, ಆದರೆ ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತಾ ಹೋಗ್ತೀನಿ ಬನ್ನಿ ಫ್ರೆಂಡ್ಸ್. ನಾನು ಮಾಡುವಂಥ ಚಟ್ನಿ ತುಂಬ ಟೇಸ್ಟಿಯಾಗಿರುತ್ತೆ ಹಾಗೂ ಪಲ್ಯನೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಅದರಿಂದ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ತೋರಿಸ್ತಾ ಹೋಗ್ತೀನಿ ಬನ್ನಿ, ಯಾವ ರೀತಿ ಮಾಡ್ತೀನಿ ಅಂತ ಹೇಳಿಬಿಟ್ಟು. ಈಗ ನಾನು ಒಲೆ ಮೇಲೆ ತವಾ ಇಟ್ಟಿದ್ದೀನಿ, ಅದ್ರ ಮೇಲೆ ಟೊಮಾಟೊ, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಅದನ್ನು ನಾನು ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡ್ತಾ ಮಾಡ್ತಾ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತೀನಿ. ಆಯಿಲ್ ಹಾಕಿದರೆ ಅದು ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದರಿಂದ ನಾನು ಆಯಿಲ್ ಹಾಕಿ ಫ್ರೈ ಮಾಡ್ತೀನಿ. ಇಲ್ಲಿ ನೋಡಿ, ಶೇಂಗಾನ ನಾನು ಹುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಶೇಂಗಾ ಮತ್ತು ಕೊಬ್ಬರಿನ ಇಲ್ಲಿ ಇಟ್ಕೊಂಡಿದ್ದೀನಿ. ಶೇಂಗಾ ಕೊಬ್ಬರಿ ಚಟ್ನಿ ಮಾಡ್ತಿರೋದು ನಾನು. ನಂತರ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿನೂ ಕೂಡ ನಾನು ಹುರಿತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ನಂತರ ಅರ್ಧ ಬೆಳ್ಳುಳ್ಳಿನ ನಾನು ಬಿಡಿಸಿಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಇದಕ್ಕೆ ಪುಟಾಣಿ ಕಾಳು ಮಿಸ್ ಆಗಿದೆ, ಪುಟಾಣಿ ಕಾಳು ಇದ್ದಿದ್ದರೆ ಇನ್ನೂ ಟೇಸ್ಟ್ ಬರ್ತಿತ್ತು. ನೋಡಿ, ನಾನು ಚಟ್ನಿನ ರುಬ್ಬಿಟ್ಟಿದ್ದೀನಿ, ಎಷ್ಟು ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ. ಅದು ಎಣ್ಣೆ ಹಾಕಿ ಫ್ರೈ ಮಾಡೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ ಚಟ್ನಿ. ಅದರಿಂದ ನೀವು ಕೂಡ ಎಣ್ಣೆ ಹಾಕಿ ಫ್ರೈ ಮಾಡಿ. ನೀವು ಯಾವ ರೀತಿ ಮಾಡ್ತೀರಿ ಅಂತ ನನಗೆ ಗೊತ್ತಿಲ್ಲ, ನಾನು ಮಾಡೋದನ್ನು ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಂತರ ನಾನು ಆಲೂಗಡ್ಡೆ ಪಲ್ಯಕ್ಕೆ ಹೆಚ್ಚು ಒಗ್ಗರಣೆಗಂತ ಹೆಚ್ಚ್ತಾ ಇದ್ದೀನಿ. ನೋಡಿ, ಆಲೂಗಡ್ಡೆ ನಾನು ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ ಕುಕ್ಕರಲ್ಲಿ. ಈಗ ನಾನು ಟೊಮಾಟೊ ಹೆಚ್ಚ್ತಾ ಇದ್ದೀನಿ, ನಂತರ ಈರುಳ್ಳಿ ಹೆಚ್ಚ್ತೀನಿ. ಇದು ಆಲೂಗಡ್ಡೆ ಫ್ರೈ ಮಾಡಲಿಕ್ಕೆ, ಆಲೂಗಡ್ಡೆ ಒಗ್ಗರಣೆ ಕೊಡ್ಲಿಕ್ಕೆ ಅಂತ ಹೇಳಿ ಮಾಡ್ತಾ ಇರೋದು. ಈಗ ಕುಕ್ಕರಲ್ಲಿರೋ ಆಲೂಗಡ್ಡೆನ ತೆಗೆದುಬಿಟ್ಟು ಸ್ಮ್ಯಾಶ್ ಮಾಡಬೇಕು. ಫಸ್ಟು ನೀರನ್ನು ಹೊರಗೆ ತೆಗಿತೀನಿ. ನೋಡಿ, ನಾನು ಆಲೂಗಡ್ಡೆನ ಸಿಪ್ಪೆ ಸಮೇತ ತೆಗೆದುಬಿಟ್ಟು ತೊಳೆದ್ಬಿಟ್ಟು ಕುಕ್ಕರಲ್ಲಿ ಹಾಕಿದೆ, ಅದು ಬೆಂದಿದೆ. ಈಗ ಅದನ್ನು ನಾನು ನೀರನ್ನು ತೆಗೆದುಬಿಟ್ಟು ಸ್ಮ್ಯಾಶ್ ಮಾಡ್ತೀನಿ.
ಫ್ರೆಂಡ್ಸ್, ಚಾರ್ವಿಗೆ ಡೈಲಿ ಒಂದು ತಿಂಡಿ ಹಾಕಲೇಬೇಕು ಒಂದು ದಿನಕ್ಕೆ. ಒಂದು ವಾರದಲ್ಲಿ ನಾನು ಬೇರೆ ಬೇರೆ ತಿಂಡಿಗಳನ್ನು ಮಾಡಲೇಬೇಕು. ಒಂದೇ ತಿಂಡಿ ಮಾಡಿದರೆ ಅವಳು ತಿನ್ಕೊಂಡು ಬರಲ್ಲ, ಬಾಕ್ಸಲ್ಲಿ ಹಾಗೆ ಉಳಿಸ್ಕೊಂಬಂದಿರ್ತಾಳೆ. ಅದರಲ್ಲೂ ರೈಸ್ ಐಟಮ್ ಮಾಡಿದಾಗಂತೂ ವಾಪಸ್ ಹಾಗೆ ತೊಗೊಂಬಂದಿರ್ತಾಳೆ. ಅದಕ್ಕೆ ಒಂದಿನ ಪೂರಿ, ಒಂದಿನ ಇಡ್ಲಿ, ಒಂದಿನ ಚಪಾತಿ, ಒಂದಿನ ರೊಟ್ಟಿ ಮಾಡಿದರೆ ರೊಟ್ಟಿ ಸ್ವಲ್ಪ ಹಾಕಿರ್ತೀನಿ, ಅದನ್ನು ತಿನ್ಕೊಂಬಂದಿರ್ತಾಳೆ. ರೈಸ್ ಐಟಮ್ ಮಾಡಿದಾಗಂದರೆ ಸ್ವಲ್ಪ ತಿಂತಾಳೆ, ಸ್ವಲ್ಪ ವಾಪಸ್ ತೊಗೊಂಬಂದಿರ್ತಾಳೆ. ಅದ್ರ ಜೊತೆಗೆ ಸ್ನ್ಯಾಕ್ಸಿಗಂತನೂ ಹಾಕಬೇಕು, ಡೈಲಿ ಒಂದು ಸ್ನ್ಯಾಕ್ಸ್ ಹಾಕ್ತಾನೆ ಇರಬೇಕು. ಚಾರ್ವಿ ಬೆಳಗ್ಗೆ ಎದ್ದ ತಕ್ಷಣ ಕೇಳ್ತಾಳೆ, ಮಮ್ಮಿ ಇವತ್ತು ತಿಂಡಿ ಏನು ಮತ್ತು ಸ್ನ್ಯಾಕ್ಸ್ ಏನು ಅಂತ ಕೇಳ್ತಾಳೆ. ಏನಾದರೂ ಸೇಮ್ ಹೇಳಿಬಿಟ್ರೆ ಅವಳು ಹಾಂ ಅದು ಬೇಡ ಹಠ ಮಾಡ್ತಾಳೆ. ಅದರಿಂದ ದಿನ ಒಂದೊಂದು ಮಾಡಿ ಹಾಕ್ತಾ ಇರ್ತೀನಿ ಅವಳಿಗೆ. ಅದಕ್ಕೆ ಇವತ್ತು ಏನು ಮಾಡಿದೆ ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ನಾನು ಶೇರ್ ಮಾಡಿಕೊಂಡೆ. ದೋಸೆ ಮಾಡಿದೆ, ದೋಸೆ ಹಾಕ್ತಾ ಇದ್ದೀನಿ. ನಾಳೆ ಏನು ಮಾಡ್ತೀನಿ ಅಂತ ಹೇಳಿ ನಾಳೆ ನಿಮಗೆ ನಾನು ಮಾಡ್ಕೊತೀನಿ ಫ್ರೆಂಡ್ಸ್. ಚಾರ್ವಿಗೆ ಆಲೂಗಡ್ಡೆ ಪಲ್ಯ ಅಂದರೆ ಇಷ್ಟ, ದೀಕ್ಷಿತ್ಗೂ ಕೂಡ ಆಲೂಗಡ್ಡೆ ಪಲ್ಯ ಅಂದರೆ ತುಂಬಾ ಇಷ್ಟ. ಚಟ್ನಿ ದೋಸೆ ಮಾಡಿದರೆ ತಿನ್ನಲ್ಲ ಅಷ್ಟೊಂದು. ದೀಕ್ಷಿತ್ ಚಟ್ನಿನೇ ಜಾಸ್ತಿ ತಿಂತಾನೆ ದೋಸೆ ಜೊತೆಗೆ. ಚಾರ್ವಿಗೆ ಆಲೂಗಡ್ಡೆ ಪಲ್ಯ ಬೇಕು, ಅದರಿಂದ ಎರಡೂ ನಾನು ಮಾಡ್ತೀನಿ. ಚಟ್ನಿ ಮತ್ತು ಪಲ್ಯ ಎರಡನ್ನೂ ಮಾಡ್ತೀನಿ. ನನಗೂ ಮತ್ತು ನಮ್ಮ ಮನೆಯವ್ರಿಗೆ ಯಾವುದಾದ್ರೂ ಇದ್ದರೆ ಓಕೆ, ಆದರೆ ಅವರಿಬ್ರಿಗೋಸ್ಕರ ನಾನು ಎರಡನ್ನೂ ಮಾಡಲೇಬೇಕು. ಫ್ರೆಂಡ್ಸ್, ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಪೂರ್ತಿ ವಿಡಿಯೋ ಎಂಡ್ ಆಗೋವರೆಗೂ ನೋಡಿ ಫ್ರೆಂಡ್ಸ್. ಯಾಕಂತ ಅಂದರೆ ನನಗೆ ವಾಚಿಂಗ್ ಟೈಮ್ ಬೇಕಾಗಿದೆ. ಸಬ್ಸ್ಕ್ರೈಬ್ ಏನೋ ಮಾಡ್ಕೊಂಡಿದ್ದೀನಿ, ವಾಚಿಂಗ್ ಟೈಮ್ ಇದ್ದರೆ ಬಂದರೆ ಸಾಕಾಗುತ್ತೆ ನನಗೆ. ಟೂ ಪಾಯಿಂಟ್ ಫೈವ್ ಆಗಿದೆ, ಇನ್ನೂ ಒನ್ ಪಾಯಿಂಟ್ ಫೈವ್ ಆಗಬೇಕಾಗುತ್ತೆ. ಪ್ಲೀಸ್ ಯಾರೆಲ್ಲ ನೋಡ್ತಾ ಇದ್ದೀರಾ ನನಗೆ ವಾಚಿಂಗ್ ಟೈಮ್ ಕೊಡಿ ಫ್ರೆಂಡ್ಸ್, ಪ್ಲೀಸ್ ನನ್ನ ವಿಡಿಯೋ ಎಂಡ್ವರೆಗೂ ನೋಡಿ, ಓಕೆನಾ? ಪಲ್ಯ ರೆಡಿಯಾಗಿದೆ. ಈಗ ನಾನು ದೋಸೆನ ಮಾಡ್ತಾಯಿದ್ದೀನಿ.
ದೋಸೆ ಮಾಡಿಬಿಟ್ಟು ಚಾರ್ವಿಗೆ ಬಾಕ್ಸಿಗೆ ಎರಡು ಹಾಕ್ತೀನಿ, ಒಂದು ಅವಳಿಗೆ ತಿನ್ನೋಕೆ ಕೊಡ್ತೀನಿ. ನಂತರ ಅವಳಿಗೆ ಸ್ನ್ಯಾಕ್ಸ್ಗೆ ರೆಡಿ ಮಾಡಬೇಕು. ಸ್ನ್ಯಾಕ್ಸ್ ಬ್ರೆಡ್ ರೋಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದನ್ನು ಹಾಕ್ಬಿಟ್ಟು ಅವಳಿಗೆ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು ಫ್ರೆಂಡ್ಸ್. ನಂದು ಇವತ್ತು ಟಿಫನ್ ಟೈಮ್ ಹೇಗಿತ್ತು ಅಂತ ಹೇಳಿಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಇದುವರೆಗೂ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾಕಂತ ಅಂದರೆ ಬೆಲ್ ಐಕನ್ ಮಾಡಿಕೊಂಡ್ರೆ ನಾನು ಹಾಕುವಂಥ ವೀಡಿಯೋಸ್ಗಳೆಲ್ಲವೂ ಕೂಡ ನಿಮಗೆ ಬರುತ್ತೆ. ಅದರಿಂದ ನೀವು ನನ್ನ ಹೆಚ್ಚಿನ ವಿಡಿಯೋಗಳನ್ನು ನೋಡ್ಬೋದು, ಓಕೆನಾ? ಓಕೆ, ಬಾಯ್ ಫ್ರೆಂಡ್ಸ್. ನೀವು ಟಿಫನ್ ಮಾಡಿ, ಬೆಳಗ್ಗೆನೇ ಟಿಫನ್ ಮಾಡ್ಕೊಳ್ಳಿ ನೀವು ಕೂಡ ಎಲ್ಲರೂ. ಓಕೆ, ಬಾಯ್.